ನೋಡೋಣ.
ಪತ್ರಿಕಾಗೋಷ್ಠಿ ನಡೀತಾ ಇದೆ, ದಯಮಾಡಿ.
ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಅಧಿಕಾರದಲ್ಲಿ ದಾಖಲೆ ನಿರ್ಮಿಸಿದೆ ಎಂದು ಸಂಸದ ಬಿವೈ ರಾಘವೇಂದ್ರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಮೋದಿ ಅವರ ನೇತೃತ್ವದ ಸರ್ಕಾರ ಹನ್ನೊಂದನೇ ವರ್ಷ ಪೂರೈಸಿದೆ. ಇಡೀ ಜಗತ್ತು ಇಂದು ಮೋದಿ ನಾಯಕತ್ವದ ಬಗ್ಗೆ ಮಾತನಾಡುತ್ತಿದೆ. ನಾಲ್ಕನೇ ಅತಿದೊಡ್ಡ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮುತ್ತಿದೆ. ಭಾರತವನ್ನು ವಿಶ್ವಗುರುವನ್ನಾಗಿಸುವ ಕಡೆಗೆ ದೇಶವನ್ನು ಮೋದಿ ಮುನ್ನಡೆಸುತ್ತಿದ್ದಾರೆ.
ಈಗಾಗಲೇ ಪ್ರಪಂಚ ಮಾತಾಡ್ತಾ ಇದೆ, ವಿಶ್ವ ಮಾತಾಡ್ತಾ ಇದೆ. ಜಾಗತಿಕ ಮಟ್ಟದಲ್ಲಿ ಶ್ರೇಷ್ಠ ನಾಯಕರಾಗಿ ಗುರುತಿಸ ಗುರುತಿಸಿಕೊಂಡಿರುವಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರು ಅವರ ನೇತೃತ್ವದಲ್ಲಿ ಮೂರನೇ ಅವಧಿಯ ಒಂದು ಸರ್ಕಾರ, ಯಶಸ್ವಿ ಸರ್ಕಾರ, ವಿಶ್ವದ ನಾಲ್ಕನೇ ಒಂದು ದೊಡ್ಡ ಒಂದು ಆರ್ಥಿಕ ಶಕ್ತಿಯಾಗಿ ಹೆಜ್ಜೆ ಇಡ್ತಾ ಭಾರತ ಒಂದು ದಾಪುಗಾಲನ್ನ ಇಡ್ತಾ ಇರೋದು ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ.
ವಿಕಸಿತ ಭಾರತದ ಸಂಕಲ್ಪದ ಮೂಲಕ ಅಭಿವೃದ್ಧಿಗೆ ಒತ್ತು ನೀಡುತ್ತಿದ್ದಾರೆ. ದೇಶದ ಶತಕೋಟಿ ಜನರ ಭರವಸೆ ಈಡೇರಿಸುವ ಕಡೆಗೆ ಗಮನ ಹರಿಸಿದ್ದಾರೆ. ಮೂಲ ಸೌಕರ್ಯ ಸೇರಿದಂತೆ ಹಲವು ಕ್ಷೇತ್ರದ ಅಭಿವೃದ್ಧಿಗೆ ಒತ್ತು ನೀಡಿದ್ದಾರೆ. ವಸತಿ, ಕೃಷಿ, ರೈಲ್ವೆ, ಆರೋಗ್ಯ, ಮಹಿಳಾ ಕ್ಷೇತ್ರ, ಹೆದ್ದಾರಿ ಸೇರಿದಂತೆ ಹಲವಾರು ಕ್ಷೇತ್ರದ ಅಭಿವೃದ್ಧಿಗೆ ಹೆಚ್ಚು ಗಮನ ನೀಡಿದ್ದಾರೆ. ವಿರೋಧ ಪಕ್ಷಗಳು ಸಹಜವಾಗಿ ಟೀಕೆ ಮಾಡಿದರೂ, ಆರೋಪ ಮಾಡಿದರೂ ಮೋದಿ ನಾಯಕತ್ವ ದುರ್ಬಲವಾಗಿಲ್ಲ. ಕೋವಿಡ್ ಸೇರಿದಂತೆ ಅನೇಕ ಸಂದರ್ಭದಲ್ಲಿ ದೇಶದ ಜಿಡಿಪಿ ದರ ಕುಸಿತವಾಗಿಲ್ಲ ಎಂದು ಮಾತನಾಡಿದ್ದಾರೆ.
ತಿರುಗಿ ನೋಡ್ತಾ ಇದೆ. ಪ್ರಧಾನಮಂತ್ರಿಗಳ ಒಂದು ದೂರದರ್ಶಿತ್ವದ ಮೂಲಕ ಹಲವಾರು ಕ್ಷೇತ್ರಗಳಲ್ಲಿ ಒಂದು ಅಪೂರ್ವವಾದಂಥ ಸಾಧನೆಯನ್ನ ಮಾಡಿ ಭಾರತವನ್ನ ವಿಶ್ವಗುರು ಆಗಬೇಕು ಅಂತೇಳಿ ಸಂಕಲ್ಪವನ್ನ ತೊಟ್ಟು ಆ ದಿಕ್ಕಲ್ಲಿ ಭಾರತವನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಪ್ರಧಾನಮಂತ್ರಿಗಳು ಮೊನ್ನೆ ಅವ್ರು ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ನಮ್ಮ ಸಾಮೂಹಿಕ ಯಶಸ್ವಿಗೆ ಯಶಸ್ಸಿನ ಬಗ್ಗೆ ಹೆಮ್ಮೆ ಪಡ್ತೇನೆ, ಮತ್ತೆ ವಿಕಸಿತ ಭಾರತವನ್ನು ನಿರ್ಮಾಣ ಮಾಡಲಿಕ್ಕೆ ನಾವು ಕೊಟ್ಟಂತ ಭರವಸೆ ಇರ್ಬೋದು, ವಿಶ್ವಾಸ ಇರ್ಬೋದು, ಹೊಸ ಸಂಕಲ್ಪದ ಜೊತೆಗೆ ನಾವು ಬರುವಂಥ ದಿನವನ್ನ ನೋಡ್ತಾ ಇದ್ದೀವಿ. ಅದೇ ಇದರ್ಥ ಮೋದಿಜಿಯವರ ಒಂದು ಮಾತು ವಿಕಾಸ ತನ್ನ ಮಂತ್ರವನ್ನಾಗಿಟ್ಕೊಂಡು ಸಬ್ಕಾ ಸಾಥ್, ಸಬ್ಕಾ ವಿಶ್ವಾಸ್, ಸಬ್ದ ಸಬ್ಕಾ ವಿಕಾಸ್, ಸಬ್ಕಾ ಪ್ರಯಾಸ್ ತನ್ನ ಮುಖ್ಯ ಇಟ್ಕೊಂಡು ಸಮಗ್ರ ಅಭಿವೃದ್ಧಿ ಅಭಿವೃದ್ಧಿ ಮತ್ತು ಅಖಂಡತೆಯನ್ನ, ಸದೃಢತೆಯನ್ನ ಇಟ್ಕೊಂಡು ಸಾಧನೆಯ ಒಂದು ಪರ್ವ ಸಾಕ್ಷಿಯಾಗಿದೆ ಅಂತೇಳಿ ಅತ್ಯಂತ ಹೆಮ್ಮೆಯಿಂದ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ದೇಶದ ದಶಕೋಟಿಗಿಂತ ಶತಕೋಟಿಯ ಒಂದು ಭರವಸೆಗಳನ್ನ ಈಡೇರಿಸುವಂತ ಒಂದು ಸಂಕಲ್ಪವನ್ನು ಇಟ್ಕೊಂಡು ಸುಸ್ಥಿರವಾದಂಥ ಒಂದು ಸುದೀರ್ಘವಾದಂಥ ದೃಷ್ಟಿಕೋನ ಬಲದಿಂದ ವಿಶೇಷವಾಗಿ ಮೂಲಭೂತ ಸೌಕರ್ಯಗಳಿಗೆ ಇನ್ಫ್ರಾಸ್ಟ್ರಕ್ಚರ್ ಆದ್ಯತೆಯನ್ನು ಕೊಟ್ಟು ಸ್ವಾವಲಂಬಿ ಮತ್ತು ಸಶಕ್ತ ಭಾರತದ ಒಂದು ಅಡಿಪಾಯವನ್ನು ಹಾಕಿಕೊಂಡು ಕಟ್ಟಕಡೆಯ ವ್ಯಕ್ತಿಗೆ ಏನೇನು ಕಾರ್ಯಕ್ರಮವನ್ನು ಕೊಡ್ಲಿಕ್ಕೆ ಸಾಧ್ಯ ಇದೆ, ಅದು ಡಿಜಿಟಲ್ ಇಂಡಿಯಾ ಇರ್ಬೋದು, ಜನ್ಧನ್ ಯೋಜನೆ ಇರ್ಬೋದು, ಆಯುಷ್ಮಾನ್ ಭಾರತ್ ಇರ್ಬೋದು, ರಕ್ಷಣಾ ಕ್ಷೇತ್ರದಲ್ಲಿ ಸ್ವಾವಲಂಬನೆ ಇರ್ಬೋದು, ಕಿಸಾನ್ ಸನ್ಮಾನ್ ಯೋಜನೆ ಮುಖಾಂತರ ರೈತರಿಗೆ ಧೈರ್ಯ ತುಂಬುವಂಥ ಕಾರ್ಯಕ್ರಮ ಇರ್ಬೋದು, ಅಲ್ಪಸಂಖ್ಯಾತ ಮುಸ್ಲಿಂ ಮಹಿಳೆಯರಿಗೆ ತ್ರಿವಳಿ ತಲಾಕ್ ರದ್ದತಿ ಮಾಡುವಂಥ ವಿಚಾರ ಇರ್ಬೋದು, ವಕ್ಫ್ ಕಾಯ್ದೆ ತಿದ್ದುಪಡಿ ಇರ್ಬೋದು, ಮುನ್ನೂರ ಎಪ್ಪತ್ತನೇ ವಿಧಿಯ ಒಂದು ರದ್ದತಿ ಇರ್ಬೋದು, ಪರಿಶಿಷ್ಟ ಜಾತಿ ವರ್ಗ ಮತ್ತು ಮಹಿಳಾ ಕಲ್ಯಾಣ ಕಾರ್ಯಕ್ರಮಗಳನ್ನಿರ್ಬೋದು, ರಾಷ್ಟ್ರೀಯ ಹೆದ್ದಾರಿಗಳ ಅಭಿವೃದ್ಧಿ ಇರ್ಬೋದು, ವೈದ್ಯಕೀಯ ಕ್ಷೇತ್ರಕ್ಕೆ ಹೆಚ್ಚಿನ ಬಲವನ್ನು ತುಂಬುವಂಥ ಯೋಜನೆಗಳಿರ್ಬೋದು, ಮನೆ ಇಲ್ಲದಂಥವರಿಗೆ ಆವಾಸ್ ಯೋಜನೆ ಮುಖಾಂತರ ನೆರಳನ್ನು ಕೊಡುವಂಥ ಕೆಲಸ ಇರ್ಬೋದು, ರೈಲ್ವೆ ಮತ್ತು ವಿಮಾನ ನಿಲ್ದಾಣಗಳ ಅಭಿವೃದ್ಧಿ ಇರ್ಬೋದು, ಉಜ್ವಲ್ ಯೋಜನೆ ಇರ್ಬೋದು, ಬೇಟಿ ಬಚಾವೋ ಬೇಟಿ ಪಡಾವೋ, ಅಂದರೆ ಈ ರೀತಿ ದೊಡ್ಡ ಒಂದು ಪಟ್ಟಿಯನ್ನೇ ಹೇಳ್ಬೋದು. ಅವರ ಮೋದಿಜಿ ಅವರ ಒಂದು ಸಮರ್ಥ ನಾಯಕತ್ವದ ಒಂದು ಮೈಲುಗಳನ್ನು, ಸಾಧನೆಗಳೇನಿದೆ ಅದನ್ನು ಜನರ ಮಧ್ಯೆ ತೆಗೆದುಕೊಂಡು ಹೋಗಲಿಕ್ಕೆ ಸರ್ಕಾರ ಮತ್ತು